ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. ಹೊಸದಾಗಿ ದ್ವಿತೀಯ ವಾರ್ಷಿಕ ಪರೀಕ್ಷೆ ಹಾಗೂ ಎರಡು ಪೂರಕ ಪರೀಕ್ಷೆ ಪದ್ಧತಿಯ ಬದಲು ವರ್ಷಕ್ಕೆ ಎರಡೇ ಪರೀಕ್ಷೆಗಳನ್ನು ನಡೆಸುವಂತೆ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕ ಸಂಘ ಆಗ್ರಹಿಸಿದೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರೀಕ್ಷಾ ಪದ್ಧತಿಯಲ್ಲಿ ಸುಧಾರಣೆ ತರುವ ಮೂಲಕ ವಿದ್ಯಾರ್ಥಿಗಳ ಕಾರ್ಯಕ್ಷಮತೆಯನ್ನು ಉತ್ತೇಜಿಸಲು ಜಾರಿಗೆ ತಂದ ವಾರ್ಷಿಕ ಪರೀಕ್ಷೆ ಒಂದು, ಎರಡು, ಮೂರು ಎಂಬ ಪರೀಕ್ಷಾ ಸುಧಾರಣೆಯಿಂದ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಉಪನ್ಯಾಸಕರಿಗೆ ಉಂಟಾಗುತ್ತಿರುವ ಸಮಸ್ಯೆಗಳನ್ನು ಸರ್ಕಾರ ಗಮನಿಸಬೇಕು ಎಂದು ಕೋರಿದರು. ಪರೀಕ್ಷಾ ಸಂಭಾವನೆ ನೀಡದಿರುವುದು, ಸಂಭಾವನೆ ಹೆಚ್ಚು ಮಾಡದಿರುವುದು, ಈ ಪರೀಕ್ಷಾ ಪದ್ಧತಿ ಜಾರಿಗೆ ಮುನ್ನ ಚರ್ಚೆಯಾಗದಿರುವುದು, ಬೋಧನಾ ಸಮಯಕ್ಕೆ ಅಡಚಣೆ, ರಜೆಗಳ ಕೋತ, ವರ್ಷವಿಡೀ ಓದಿ ಪಾಸಾಗದ ವಿದ್ಯಾರ್ಥಿ ಅಲ್ಪಾವಧಿಯಲ್ಲಿ ಪರೀಕ್ಷೆ ಎದುರಿಸಿ ಉತ್ತೀರ್ಣನಾಗುವುದು ಕಷ್ಟ ಸಾಧ್ಯ, ದಾಖಲಾತಿ ಕುಸಿತ, ಹೀಗೆ ಹಲವು ಸಮಸ್ಯೆಗಳಿಗೆ ದಾರಿಯಾಗುವ ಮೂರು ಪರೀಕ್ಷೆಗಳ ಬದಲು ಮೊದಲು ಇದ್ದಂತೆ ಎರಡು ಪರೀಕ್ಷೆಗಳು ಇರಲಿ ಎಂದರು.
ಶುಭ ಮುಂಜಾನೆಯ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಹಂತದಲ್ಲಿ ಇರುವಂಥ ಅನೇಕ ಸಮಸ್ಯೆಗಳಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಇವತ್ತು ಪರೀಕ್ಷಾ ಸಂಭಾವನೆ. ಇದು ಭಾಳ ಜ್ವಲಂತವಾಗಿರ್ತಕ್ಕಂಥ ಸಮಸ್ಯೆಯಾಗಿದೆ. ಸೊ ಹಿಂದೆ ನಾವೆಲ್ಲ ಸೇವೆಗೆ ಸೇರಿದಾಗ ಅವತ್ತು ಮೌಲ್ಯಮಾಪನ ಕಾರ್ಯಕ್ಕೆ ನಾವು ಹೋದರೆ, ಆಮೇಲೆ ಪರೀಕ್ಷಾ ಕಾರ್ಯಕ್ಕೆ ಸಹ ಮುಖ್ಯ ಅಧೀಕ್ಷಕರಾಗಿ, ಜಾಗೃತ ದಳ ಸದಸ್ಯರಾಗಿ, ಈಗೆಲ್ಲ ಬೇರೆ ಬೇರೆ ಕಾರ್ಯಗಳನ್ನು ಮಾಡಲಿಕ್ಕೆ ನಾವು ಹೋದರೆ ಪರೀಕ್ಷೆ ಮುಗಿದ ತಕ್ಷಣವೇ ಚೆಕ್ ರೂಪದಲ್ಲಿ ಏನಪ್ಪ ನಮಗೆ ಹಣವನ್ನು ಸಂದಾಯ ಮಾಡಲಾಗ್ತಾ ಇತ್ತು. ಬಟ್ ಈಗೇನಾಗಿದೆ ಅಂದರೆ ಆನ್ಲೈನ್ ಮೂಲಕ ಅಂತಂತೇಳಿ ಆನ್ಲೈನ್ ಮೂಲಕ ಏನಪ್ಪ ನಾವು ಇವತ್ತು ಪರೀಕ್ಷೆ ಸಂಭಾವನೆಯನ್ನು ನೀಡ್ತೀವಿ ಅಂತಂತೇಳಿ ಬಹುಶಃ ಈ ವರ್ಷ ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ ಎರಡರಿಂದ ಪ್ರಥಮ ವಾರ್ಷಿಕ ಪರೀಕ್ಷೆ ಪ್ರಾರಂಭ ಆಯಿತು. ಅಲ್ಲಿಂದ ಹಿಡಿದುಕೊಂಡು ಜೂನ್ ಅಂತ್ಯದವರೆಗೆ ಮೂರು ಪರೀಕ್ಷೆಗಳು ನಡೆದವು. ಮೂರು ಪರೀಕ್ಷೆಗಳು ನಡೆದು ಹೆಚ್ಚು ಕಮ್ಮಿ ಸುಮಾರು ನಾಲ್ಕರಿಂದ ಐದು ತಿಂಗಳಾದರೂ ಕೂಡ ಇವತ್ತು ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ ಉಪನ್ಯಾಸಕರು ಮೌಲ್ಯಮಾಪನ ಕಾರ್ಯ ಮಾಡಿರ್ತಕ್ಕಂಥದ್ದು ಮತ್ತು ಪರೀಕ್ಷಾ ಸಿಬ್ಬಂದಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಇವತ್ತಿನವರೆಗೂ ಕೂಡ ಸಂಭಾವನೆ ಬಂದಿಲ್ಲ. ಹಿಂದೆ ಚೆಕ್ ಮುಖಾಂತರ ನಮ್ಗೆ ನೀಡುವಂಥ ಪದ್ಧತಿ ಇತ್ತು. ಇವತ್ತು ಆನ್ಲೈನ್ ಅನ್ನುವಂಥದ್ದನ್ನು ಜಾರಿಗೆ ತರುವುದರ ಮೂಲಕ ಇವತ್ತಿನವರೆಗೂ ಕೂಡ ಇಲಾಖೆಯೊಂದಿಗೆ ಭಾಳಷ್ಟು ಸಾರಿ ಚರ್ಚಿಸಲಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಾವೆಲ್ಲರೂ ಕೂಡಿಕೊಂಡು ಭೇಟಿಯಾಗಿ ಮಾತನಾಡಿದರೂ ಕೂಡ ಯಾವುದೋ ಒಂದು ತಾಂತ್ರಿಕ ಅಂಶಗಳನ್ನು ಹೇಳೋದ್ರ ಮೂಲಕ ಏನಪ್ಪ ಹಾಗೆಯೇ ದೂಡ್ತಾ ಇದ್ದಾರೆ. ಹಾಗಾಗಿ ನಮಗೆ ವಿಶೇಷವಾಗಿ ನಾವೆಲ್ಲ ಸರ್ಕಾರಿ ಮತ್ತು ಅನುದಾನಿತ ಉಪನ್ಯಾಸಕರಿಗೂ ನಮಗೆ ಸಂಬಳ ಬರುತ್ತದೆ, ಅಟ್ಲೀಸ್ಟ್ ನಾವು ಯಾವುದೇ ರೀತಿಯಲ್ಲಿ ಸ್ವಲ್ಪ ತಡವಾದರೂ ಕೂಡ ಸಹಿಸಬಹುದು. ಇವತ್ತು ಅನುದಾನ ರಹಿತ ಉಪನ್ಯಾಸಕರು ಇವತ್ತು ನಮ್ಮ ಜಿಲ್ಲೆಯಿಂದ ಸುಮಾರು ಒಂದು ಎರಡು ನೂರ ಐವತ್ತು ಜನ ಅನುದಾನ ರಹಿತ ಉಪನ್ಯಾಸಕರು ಕೂಡ ಏನಪ್ಪ ಈ ಒಂದು ಪರೀಕ್ಷಾ ಕಾರ್ಯದಲ್ಲಿ ಮೌಲ್ಯಮಾಪನಕ್ಕೆ ಬರ್ತಾರೆ. ಅವರಿಗೆ ಯಾವುದೇ ರೀತಿಯಾದಂಥ ಮ ಆಡಳಿತ ಮಂಡಳಿಯಿಂದ ಸಂಬಳ ಇರಂಗಿಲ್ಲ ಆ ಟೈಮ್ದಲ್ಲಿ, ಯಾಕಂತಾರೆ ಮೂವತ್ತೊಂದು ಆದಮೇಲೆ ಟರ್ಮಿನೇಟ್ ಮಾಡಿರ್ತಾರೆ. ಅವರು ಸಾಲ ಸೂಲ ಮಾಡಿಕೊಂಡು ಬಂದು ಎಂಟು ದಿನ ಹತ್ತು ದಿನ ಮೌಲ್ಯಮಾಪನ ಮಾಡಿ ಆ ಮೌಲ್ಯಮಾಪನ ಸಮಯದಲ್ಲಿ ಖರ್ಚು ವೆಚ್ಚಗಳನ್ನು ಅವರೇ ನಿಭಾಯಿಸಿಕೊಂಡಿರ್ತಾರೆ. ಅಟ್ಲೀಸ್ಟ್ ಪರೀಕ್ಷೆ ಮುಗಿ ವ್ಯಾಲ್ಯೂಯೇಷನ್ ಅಥವಾ ಪರೀಕ್ಷೆ ಮುಗಿದ ತಕ್ಷಣವೇ ಹಣವನ್ನು ಸಂದಾಯ ಮಾಡಿದರೆ ಭಾಳಷ್ಟು ಅನುಕೂಲ ಆಗ್ತದೆ. ಇವತ್ತು ನಾಲ್ಕು ತಿಂಗಳು ಐದು ತಿಂಗಳು ಗತಿಸಿದ್ರು ಕೂಡ ಇವತ್ತಿನವರೆಗೆ ಪರೀಕ್ಷೆ ಸಂಭಾವನೆ ಸರ್ಕಾರಿ ಉಪನ್ಯಾಸಕರಿಗೆಲ್ಲ, ಅನುದಾನಿತ ಉಪನ್ಯಾಸಕರಿಗೆಲ್ಲ ಮತ್ತು ಅನುದಾನ ರಹಿತ ಉಪನ್ಯಾಸಕರು ಕೂಡ ನೀಡಿಲ್ಲ. ಸೊ ಇದು ಬಹಳ ಜ್ವಲಂತವಾಗಿರ್ತಕ್ಕಂಥ ಒಂದು ಸಮಸ್ಯೆ. ಇದು ಆನ್ಲೈನ್ ಪದ್ಧತಿ ಪ್ರಾರಂಭವಾಗಿರ್ತಕ್ಕಂಥದ್ರಿಂದ ಇದು ಸುಮಾರು ಒಂದು ನಾಲ್ಕು ಐದು ವರ್ಷಗಳಿಂದ ಈ ಸಮಸ್ಯೆನ ನಾವು ಎದುರಿಸ್ತಾ ಇದ್ದೀವಿ ರಾಜ್ಯದಲ್ಲಿ. ಇದರ ಜೊತೆಯಲ್ಲಿ ಇವತ್ತು ಸರ್ಕಾರದ ನಿಯಮದ ಪ್ರಕಾರ ಪ್ರತಿ ಎರಡು ವರ್ಷಕ್ಕೆ ಅಥವಾ ಮೂರು ವರ್ಷಕ್ಕೆ ಒಂದು ಸಾರಿ ಅಂತಾರೆ ಮೌಲ್ಯಮಾಪನ ಸಂಭಾವನೆಯನ್ನು ಹೆಚ್ಚಳ ಮಾಡಬೇಕನ್ನುವಂಥದ್ದು. ಇವತ್ತು ಕರ್ನಾಟಕ ರಾಜ್ಯ ಶಾಲಾ ಪರೀಕ್ಷಾ ಮತ್ತು ಮೌಲ್ಯನಿರ್ಣಯ ಮಂಡಳಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗೆ ಒಂದೇ ಆಗಿದ್ದರೂ ಕೂಡ ಇವತ್ತು ಪ್ರತಿ ವರ್ಷ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಸಂಭಾವನೆಯನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ. ಪಿ ಯು ಉಪನ್ಯಾಸಕರ ಸಂಭಾವನೆಯನ್ನು ಇವತ್ತಿನವರೆಗೂ ಕೂಡ ಹೆಚ್ಚಳ ಮಾಡ್ತಾ ಇಲ್ಲ. ಇದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶವಾಗಿದೆ. ಅದರ ಜೊತೆಯಲ್ಲಿ ಏನಪ್ಪ ಅಂದರೆ, ಇವತ್ತು ಅನೇಕ ಸಮಸ್ಯೆಗಳು ಈ ಮೌಲ್ಯ ನಿರ್ಣಯ ಮಂಡಳಿ ಅನ್ನುವಂಥದ್ದು ಜಾರಿಗೆ ಬಂದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮೂರು ಪರೀಕ್ಷಾ ಪದ್ಧತಿಗಳನ್ನು ಜಾರಿಗೆ ತಂದಿದ್ದಾರೆ. ಪ್ರಥಮ ವಾರ್ಷಿಕ ಪರೀಕ್ಷೆ ಮತ್ತು ಎರಡನೇ ಪೂರಕ ಪರೀಕ್ಷೆ ಮತ್ತು ಮೂರನೇ ಪೂರಕ ಪರೀಕ್ಷೆ ಅಂತ. ಸೊ ಇದು ಮಾರ್ಚ್ನಲ್ಲಿ ಪ್ರಾರಂಭವಾಗಿ ಜೂನ್ವರೆಗೆ ನಡೀತದೆ. ಮೂರು ಪರೀಕ್ಷಾ ಪದ್ಧತಿಗಳನ್ನು ಜಾರಿಗೆ ತರುವಂತ ಪೂರ್ವದಲ್ಲಿ ರಾಜ್ಯದಲ್ಲಿದ್ದಿರ್ತಕ್ಕಂಥ ಶಿಕ್ಷಣ ತಜ್ಞರನ್ನು, ಇಲಾಖೆ ಅಧಿಕಾರಿಗಳನ್ನು, ಉಪನ್ಯಾಸಕರನ್ನ, ಪ್ರಾಂಶುಪಾಲರನ್ನ, ಬುದ್ಧಿಜೀವಿಗಳನ್ನ ಗಮನಕ್ಕೆ ತೆಗೆದುಕೊಂಡು ಮೂರು ಪರೀಕ್ಷೆಗಳನ್ನು ಮಾಡುವುದರಿಂದ ಎಷ್ಟು ಮಟ್ಟಿಗೆ ಮಕ್ಕಳಿಗೆ ಅನುಕೂಲ ಆಗ್ತದೆ, ಇದು ವೈಜ್ಞಾನಿಕವಾಗಿ ಎಷ್ಟು ಮಟ್ಟಿಗೆ ಸತ್ಯ ಇದೆ ಅನ್ನೋದ್ರ ಬಗ್ಗೆ ಅರಿತುಕೊಳ್ಳಬೇಕಾಗಿದೆ. ಅದ್ಯಾವುದನ್ನು ಕೂಡ ಇಲಾಖೆಯು ಮಾಡದೇ ನೇರವಾಗಿ ಏನಪ್ಪ ಮೂರು ಪರೀಕ್ಷೆಗಳನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಎಷ್ಟು ಸಮಸ್ಯೆ ಆಗ್ತಾ ಇದೆ ಅಂತಾರೆ, ಮೂರು ಪರೀಕ್ಷೆಗಳಲ್ಲಿ ಉಪನ್ಯಾಸಕರು, ಪ್ರಾಂಶುಪಾಲರು ತೊಡಗಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಬೋಧನೆ ಮಾಡುವಂಥದ್ದು ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಯಾಕಂದರೆ ಜೂನ್ನಲ್ಲಿ ಮೂರನೇ ಪರೀಕ್ಷೆ ನಡೀತದೆ. ಒಂದು ಕಡೆ ಪಿ ಯು ಸಿ ಪ್ರಥಮ ವರ್ಷದ ದಾಖಲಾತಿ ಪ್ರಾರಂಭ ಆಗ್ತದೆ, ಇನ್ನೊಂದು ಕಡೆ ಮೂರನೇ ಪರೀಕ್ಷೆ ಪ್ರಾರಂಭ ಆಗ್ತದೆ. ಆ ಕಡೆ ದಾಖಲಾತಿ ಮಾಡ್ಕೊಳ್ಳಿಕ್ಕೆ ಉಪನ್ಯಾಸಕರಿಲ್ಲ, ಆಮೇಲೆ ಈ ಕಡೆ ಪರೀಕ್ಷೆ ಪದ್ಧತಿ ಪರೀಕ್ಷೆಯನ್ನು ಮಾಡಲಿಕ್ಕೆ ಉಪನ್ಯಾಸಕರು ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ತಾಲೂಕುಗಳಿಗೆ ಏನಪ್ಪ ನಿಯೋಜನೆ ಮಾಡ್ತಾರೆ. ಇದರಿಂದ ವಿಶೇಷವಾಗಿ ಏನಾಗ್ತದೆ, ಗ್ರಾಮೀಣ ಪ್ರದೇಶದಲ್ಲಿ ಅದರಲ್ಲೂ ಸರ್ಕಾರಿ ಮತ್ತು ಅನುದಾನಿತ ಕಾಲೇಜುಗಳಲ್ಲಿ ಏನಪ್ಪ ಇವತ್ತು ಶಿ ಉಪ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆ ಕಡಿಮೆ ಆದಂಗೆಲ್ಲ ಅಂದ್ರೆ ಕಾರ್ಯಭಾರದ ತೊಂದರೆ ಆಗ್ತದೆ. ಕಾರ್ಯಭಾರದ ತೊಂದರೆ ಆದಾಗ ಇವತ್ತು ಸರ್ಕಾರ ನಿಯಮ ಮಾಡ್ತಾ ಇದೆ ಇತ್ತೀಚೆಗೆ ಏನಂತಾರೆ, ನೋ ವರ್ಕ್ ನೋ ಸ್ಯಾಲರಿ ಅನ್ನುವಂಥದ್ದು ಕಾರ್ಯಭಾರದ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಏನಂತಾರೆ, ಈಗ ಕಾರ್ಯಭಾರವನ್ನ ನಿಭಾಯಿಸುವಂತ ಸಮಯ ಬಂದ ಬರಬೇಕಾದ್ರೆ ನಮಗೆ ಜೂನ್ ತಿಂಗಳಲ್ಲಿ ಯಾವುದೇ ರೀತಿಯಲ್ಲಿ ಪರೀಕ್ಷೆಗಳಿರಬಾರದು. ಯಾಕಂದ್ರೆ ಒಂದು ಕಡೆ ಪ್ರಥಮ ವರ್ಷಕ್ಕೆ ದಾಖಲಾತಿ ಮಾಡಿಕೊಳ್ಳುವಂಥದ್ದು ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶ, ಎರಡನೇದಾಗಿ ದ್ವಿತೀಯ ವರ್ಷಕ್ಕೆ ಪ್ರವೇಶ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳ ದಿಟ್ಟವಾಗಿರ್ತಕ್ಕಂಥ ಬೋಧನೆ ಮಾಡುವಂಥ ಸಮಯ ಕೂಡ ಅದು. ಅಂತಹ ಸಮಯದಲ್ಲಿ ಮೂರನೇ ಪರೀಕ್ಷೆಯನ್ನಿಟ್ಟು ಇವತ್ತು ಪರೀಕ್ಷೆ ಮುಗಿದ ತಕ್ಷಣ ಮತ್ತೆ ಮೌಲ್ಯಮಾಪನಕ್ಕೆ ಹೋಗ್ಬೇಕು. ನಾವು ಮೂರು ಮೂರು ಪರೀಕ್ಷೆಗಳನ್ನು ಮೌಲ್ಯಮಾಪನ ಮೂರು ಮೂರು ಪರೀಕ್ಷೆಗಳು ಮಾಡಿ ಇವತ್ತು ಮೌಲ್ಯಮಾಪನ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಮೊನ್ನೆ ಮೂರನೇ ಪರೀಕ್ಷೆಯಲ್ಲಿ ಒಂದು ಏನಾಗಿದೆ ಅಂದ್ರೆ ಗೊಂದಲ, ಇವತ್ತು ನಾಳೆ ವ್ಯಾಲ್ಯೂಯೇಷನ್ ಸ್ಟಾರ್ಟು, ಇವತ್ತು ಮಧ್ಯಾಹ್ನ ಎರಡೂವರೆಗೆ ನಮಗೆ ಮೌಲ್ಯಮಾಪನ ಆದೇಶಗಳನ್ನು ಕಳಿಸ್ತಾರೆ. ಸುಮಾರು ರಾಜ್ಯದಲ್ಲಿ ಸುಮಾರು ಒಂದು ಒಂದು ಸಾವಿರದಿಂದ ಎರಡು ಸಾವಿರ ಜನರಿಗೆ ಮೌಲ್ಯಮಾಪನ ಆದೇಶಗಳನ್ನು ಕಳಿಸ್ತಾರೆ. ನಾವೆಲ್ಲ ಆತುರದಲ್ಲಿ ಇವತ್ತು ರಿಸರ್ವೇಷನ್ ಸಿಗೋದಿಲ್ಲ, ಬಹಳಷ್ಟು ಕಷ್ಟ ಇದೆ. ರಾಯಚೂರಿನಿಂದ ಬೆಂಗಳೂರಿಗೆ ವ್ಯಾಲ್ಯೂಯೇಷನ್ಗೆ ಹೋಗ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಅಂತಹ ಸಮಯದಲ್ಲಿ ತ್ರೀ ಟೈರ್ ಎಸಿಗೆ ಮತ್ತೊಂದು ಮತ್ತೊಂದು ಬಸ್ಸಿನ ಯಾವುದೋ ರೀತಿಯಲ್ಲಿ ಹೆಚ್ಚಿನ ಹಣವನ್ನು ಕೊಟ್ಟು ನಾವೆಲ್ಲ ರಿಸರ್ವೇಷನ್ ಮಾಡ್ಕೊಂಡಿದ್ವಿ. ಸಾಯಂಕಾಲ ಐದು ಗಂಟೆಗೆ ಮೆಸೇಜ್ ಹಾಕ್ತಾರೆ, ಇಲ್ಲ ಮೌಲ್ಯಮಾಪನ ಕಾರ್ಯಕ್ಕೆ ನಿಮ್ಮನ್ನು ಯಾರ್ಯಾರನ್ನ ಇವತ್ತು ನಾವು ನಿಗದಿಪಡಿಸಿದ್ವಿ ಅವರೆಲ್ಲರನ್ನ ಏನಂತಾರೆ ಕ್ಯಾನ್ಸಲ್ ಮಾಡಿ ನೀವು ನೀವು ಅಲ್ಲೇ ಏನಂತಾರೆ ನಿಮ್ಮ ಕಾಲೇಜುಗಳಲ್ಲಿ ನೀವು ಸೇವೆ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಮಧ್ಯಾಹ್ನ ಆದೇಶ ಆಗ್ತಿದ್ದ ಸಾಯಂಕಾಲ ರದ್ದಾಗ್ತದೆ. ಇದೆಲ್ಲ ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಆಗ್ತಕ್ಕಂಥ ದೋಷಗಳು. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಏನಂತಂದ್ರೆ, ಇವತ್ತು ನಮಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಲ್ಲಿ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ನಮ್ಮ ಇಲಾಖೆಯನ್ನು ರಜೆ ಸಹಿತ ಇಲಾಖೆ ಅಂತ ಘೋಷಣೆ ಮಾಡಿದ್ದಾರೆ. ದಸರಾ ರಜೆ ನಮಗೆ ಹದಿನೈದು ದಿನಗಳು ಕೊಡ್ತಾರೆ. ಆಮೇಲೆ ಬೇಸಿಗೆ ರಜೆಗಳನ್ನು ನಲವತ್ತೈದು ದಿನಗಳು ಕೊಡಬೇಕು. ಈ ಬೇಸಿಗೆ ರಜೆ ಬೇಸಿಗೆ ರಜೆಯಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಮೂರು ಪರೀಕ್ಷೆಗಳನ್ನು ಇಟ್ಟಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ರಜೆಗಳು ಅಲ್ಲಿನೇ ಹೋಗ್ತವೆ, ನಮ್ಗೆ ರಜೆನೇ ಸಿಗ್ತಾ ಇಲ್ಲ. ಯಾಕಂದ್ರೆ ನಾವು ಮಾನಸಿಕವಾಗಿ ಮಕ್ಕಳೊಂದಿಗೆ ಒಂದು ವರ್ಷದವರೆಗೆ ಪಾಠ ಮಾಡಿ ನಮ್ಮ ಮನಸ್ಥಿತಿ ಸ್ವಲ್ಪ ಗಟ್ಟಿಗೊಳಿಸಬೇಕಾಗಿತ್ತಂದ್ರೆ ವಿಶ್ರಾಂತಿ ಅನಿವಾರ್ಯ ಆಗ್ತದೆ. ಅಂತಹ ಸಮಯದಲ್ಲಿ ಮತ್ತೆ ಪರೀಕ್ಷೆಗಳನ್ನು ನೀಡುವುದರ ಮೂಲಕ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಲವತ್ತೈದು ದಿನಗಳ ಬೇಸಿಗೆ ರಜೆಯನ್ನ ಹದಿನೈದು ದಿನಗಳ ಮತ್ತು ದಸರಾ ರಜೆಯನ್ನ ಇವತ್ತಿನ ಕೂಡ ಸರ್ಕಾರ ತೆಗೆದುಕೊಳ್ತಾ ಇದೆ. ಅದಕ್ಕೆ ನಾವೇನ್ ಹೇಳ್ತಾ ಇದ್ದೀವಿ ಅಂದ್ರೆ, ಒಂದು ವೇಳೆ ರಜಾಗಳನ್ನು ನೀಡಲಾದ ಈ ರೀತಿ ಪರೀಕ್ಷೆಗಳನ್ನು ಮಾಡುವುದಾದ್ರೆ ನಮ್ಮದು ನಮ್ಮದು ನಮ್ಮ ಇಲಾಖೆಯನ್ನ ರಜರಹಿತ ಇಲಾಖೆ ಅಂತ ಘೋಷಣೆ ಮಾಡಿದ್ರೆ ನಮ್ಗೆ ಎಲ್ಲವೂ ಬೇಕಾದ ಎಲ್ಲವೂ ಕೂಡ ಸಿಗ್ತವೆ. ಆ ರೀತಿ ಆದ್ರೂ ಕೂಡ ಸರ್ಕಾರ ಮಾಡಬೇಕು. ಸೊ ಹೀಗೆ ಹತ್ತು ಹಲವಾರು ಕಾರ್ಯ ಹತ್ತು ಹಲವಾರು ಸಮಸ್ಯೆಗಳು ಇವತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಇದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಎಲ್ಲ ಅಂಶಗಳನ್ನು ತಮ್ಮ ಗಮನಕ್ಕೆ ತರುವಂತಹ ಹಿನ್ನೆಲೆಯನ್ನು ಇಟ್ಟುಕೊಂಡು ಈ ಪತ್ರಿಕಾ ಗೋಷ್ಠಿಯನ್ನು ನಡೆಸಿರುವಂತಹ ಒಂದು ಹಿನ್ನೆಲೆಯಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೇನೆ.
ಈ ಸಂದರ್ಭದಲ್ಲಿ ಗೋವರ್ಧನ ರೆಡ್ಡಿ, ಶರಣಪ್ಪ ಪಾಟೀಲ್, ಮಂಜುನಾಥ ಐಲಿ ಸೇರಿದಂತೆ ಇತರರಿದ್ದರು.